ಓಂ ಶ್ರೀ ಮಹಾಲಕ್ಷ್ಮೀ ನಮಃ. ಎಷ್ಟೇ ಕಷ್ಟ ಬಂದ್ರೂ ಮನೆಯಲ್ಲಿ ಯಾವುದಕ್ಕೂ ನೆಮ್ಮದಿ ಇಲ್ಲ, ಆರ್ಥಿಕವಾಗಿ ಯಾವಾಗ್ಲೂ ಸಮಸ್ಯೆ ಇರುತ್ತೆ, ಮನೆಯಲ್ಲಿ ಯಾವಾಗಲೂ ಕಷ್ಟನೇ ಇರುತ್ತೆ ಮೇಡಮ್. ಎಲ್ಲ ಪೂಜೆ ಮಾಡಲಿ, ಏನೆಲ್ಲ ಯಾವ ರೀತಿಯಲ್ಲೂ ಯಾರೆಲ್ಲ ಸಜೆಸ್ಟ್ ಮಾಡ್ತಾರೆ, ಅಸ್ಟ್ರಾಲಜರ್ಸ್ ಇರ್ಬೋದು, ದೇವಸ್ಥಾನಕ್ಕೆ ಹೋಗಿರೋಂಥ ಅರ್ಚಕರು ಇರಬಹುದು, ಅಥವಾ ನಮಗೆ ಗೊತ್ತಿರೋಂಥವ್ರು ಯಾರು ಏನೇ ಪೂಜೆ ಸಜೆಸ್ಟ್ ಮಾಡಲಿ, ಯಾವ ವ್ರತಗಳಾದರೂ ಮಾಡಲಿ, ಆದ್ರೂ ಸಹ ಮನೆಯಲ್ಲಿ ಆರ್ಥಿಕ ಸಮಸ್ಯೆ ಅದೇ ರೀತಿಯಲ್ಲೇ ಇರುತ್ತೆ. ಕರೆಕ್ಟ್. ಇವತ್ತು ನಾನು ಮಾತಾಡ್ತಾ ಇರೋಂಥದ್ದು ವಿಶೇಷವಾಗಿರುವಂತಹ ಕಾರ್ಯಕ್ರಮ. ಹೌದು, ಮನೆಯಲ್ಲಿ ಯಾಕೆ ಅಥವಾ ಯಾವ ರೀತಿ ಪೂಜೆ ಮಾಡಿದ್ರೆ ನೀವು ಮನೇಲಿರುವಂತಹ ಆರ್ಥಿಕ ಸಮಸ್ಯೆನ ಯಾವ ರೀತಿ ಬಗೆಹರಿಸುವಂಥದ್ದು, ಏನೆಲ್ಲ ಮಾಡ್ಬೋದು ಮೇಡಮ್, ಯಾರು ಏನೆಲ್ಲ ಸಜೆಸ್ಟ್ ಮಾಡಿದ್ರು ಸಹ ನನಗೆ ಯಾವುದೇ ರೀತಿಯಾದ ಆರ್ಥಿಕ ಸಮಸ್ಯೆಯಿಂದ ಆಚೆ ಬರಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಈ ರೀತಿ ಸಮಸ್ಯೆಗಳು ತುಂಬ ಜನ ನನ್ನ ಹತ್ರ ಬಂದು ಕನ್ಸಲ್ಟೇಷನ್ ಮೂಲಕ ನೀವು ಕೇಳ್ತಾ ಇರ್ತೀರಾ. ಇಲ್ಲೂ ಸಹ ಡೈರೆಕ್ಟ್ ವಿಸಿಟಲ್ಲೂ ಬಂದಾಗಲೂ ಸಹ ನೀವು ಕೇಳ್ತಾ ಇರ್ತೀರಾ, ಯಾವ ರೀತಿ ಪೂಜೆ ಮಾಡಿದ್ರೆ ತುಂಬ ಒಳ್ಳೆಯದು ಮೇಡಮ್, ಯಾವ ರೀತಿಯಾದ ಒಂದು ದೇವ್ರನ್ನ, ವಿಶೇಷವಾಗಿರುವಂತಹ ದೇವ್ರನ್ನ ತಂದಿಡಬೇಕಾ, ವಿಶೇಷವಾಗಿರುವಂತಹ ಒಂದು ಮಂತ್ರಗಳನ್ನ ಪಠನೆ ಮಾಡಬೇಕಾ, ಸೂಪರ್ವಾಗಿರುವಂತಹ ಫೋಟೋ ತಂದಿಡಬೇಕಾ, ಅಥವಾ ಏನು ಮನೆಯ ಒಂದು ಮೇನ್ ಎಂಟ್ರೆನ್ಸಸ್ನ ಚೇಂಜ್ ಮಾಡಬೇಕಾ, ಏನು ಸಮಸ್ಯೆ ಆಗ್ತಾ ಇದೆ ಅಂತಾನೆ ಗೊತ್ತಾಗ್ತಾ ಇಲ್ಲ. ಅದೇ ನನ್ನ ಜಾತಕದಲ್ಲೇ ಪ್ರಾಬ್ಲಮ್ ಇದೆಯಾ, ಅಥವಾ ಮನೆಯಲ್ಲೇ ಸಮಸ್ಯೆ ಇದೆಯಾ, ಅಥವಾ ಯಾರಾದರೂ ದೃಷ್ಟಿ ದೋಷವಾಗಿದೆಯಾ? ಹೌದು, ಹಲವಾರು ಸಮಸ್ಯೆಗಳಿದ್ದೇ ಇರುತ್ತೆ. ಹಲವಾರು ರೀತಿಯ ಒಂದು ವಿಚಾರಗಳು ನಿಮಗೆ ಆರ್ಥಿಕ ಸಮಸ್ಯೆಗೆ ಸಹ ಅದು ನಿಮಗೆ ರಿಯಾಕ್ಟಿವ್ ಅಂದರೆ ಪಾಸಿಟಿವ್ ಆಗಿ ನಿಮಗೆ ವರ್ಕ್ ಮಾಡ್ತಾ ಇರೋದಿಲ್ಲ. ಹೌದು, ಎಷ್ಟೋ ಜನ ನೀವು ಕೇಳ್ತಾ ಇರ್ತೀರಾ, ಇದಕ್ಕೆ ಏನು ಪರಿಹಾರ ಮಾಡಬೇಕು, ಯಾವ ರೀತಿ ಪೂಜೆ ಮಾಡಿದ್ರೆ ನಾನು ಮಹಾಲಕ್ಷ್ಮಿಯನ್ನು, ಮಹಾಲಕ್ಷ್ಮಿಯ ಕಟಾಕ್ಷವನ್ನು ನಾನು ಪಡ್ಕೊಳ್ಬಹುದು. ನೋಡಿ, ವಿಶೇಷವಾಗಿ ಪ್ರತಿಯೊಂದು ಕೂಡ ಇಂಪ್ಯಾಕ್ಟ್ ಆಗೇ ಆಗುತ್ತೆ. ಏನು ಮನೆಯ ಒಂದು ವಾಸ್ತು ಪ್ರಕಾರವಾಗಲೂ ಸಹ ನಿಮ್ಗದು ಇಂಪಾರ್ಟ್ ತುಂಬ ಇಂಪಾರ್ಟೆಂಟ್ ಆಗಿರುವಂಥದ್ದೇ. ಈವನ್ ನಿಮ್ಮ ಜಾತಕದ ಪ್ರಕಾರನೂ ಸಹ ಎಷ್ಟೋ ಜನ ಹೇಳ್ತಿರ್ತಾರೆ, ಮನೆ ವಾಸ್ತು ಅಂತೂ ಸೂಪರ್ವಾಗಿದೆ, ಏನೂ ಪ್ರಾಬ್ಲಮ್ ಇಲ್ಲ, ಯಾವ ಸಮಸ್ಯೆನೂ ಇಲ್ಲ. ಆದರೆ ಜಾತಕದಲ್ಲಿ ಏನೋ ಸಮಸ್ಯೆ ಇದೆ, ಅಥವಾ ಯಾವ ಒಂದು ಗ್ರಹಗಳ ಒಂದು ವೀಕ್ಷಣೆಯಿಂದ ನಿಮ್ಗೆ ಆ ಥರ ಆಗ್ತಿರುತ್ತೆ, ಸಾಡೆ ಸಾತಿ ನಡೀತಾ ಇರಬಹುದು, ಒಂದು ಶನೇಶ್ವರನ ಒಂದು ದಶಾಭುಕ್ತಿ ನಡೀತಾ ಇರಬಹುದು, ಅಥವಾ ಬೇರೆ ಮ್ಯಾಲ್ಫಿಕ್ ಅಂದರೆ ನೆಗೆಟಿವ್ ಆಗಿರುವಂತಹ ಯಾವುದೋ ಒಂದು ದಶಾಭುಕ್ತಿ ನಿಮಗೆ ಸಮಸ್ಯೆ ಕೊಡ್ತಾ ಇರಬಹುದು. ಧನಸ್ಥಾನ ಅಂತಲೂ ಇರುತ್ತೆ ಜಾತಕದಲ್ಲಿ. ಈ ಒಂದು ವಿಚಾರಕ್ಕೆ ನಾವು ವಿಶ್ಲೇಷಣೆ ಮಾಡಬೇಕು ಅಂತಂದರೆ ಎಲ್ಲರೂ ಹೇಳ್ತಾರೆ, ಶುಕ್ರ ಮೇಡಮ್ ನಂದು ಶುಕ್ರ ದಶೆನೇ ನಡೀತಾ ಇದೆ ಮೇಡಮ್, ಆದರೂ ಸಹ ಯಾಕೆ ನನಗೆ ಶುಕ್ರ ದಶದಲ್ಲೇ ನಂಗೆ ತುಂಬಾ ಪ್ರಾಬ್ಲಮ್ ಆಗಿದೆ, ತುಂಬ ಚೆನ್ನಾಗಿತ್ತು, ಇಷ್ಟು ವರ್ಷನೂ ತುಂಬ ಚೆನ್ನಾಗಿತ್ತು, ಶುಕ್ರದಶೆ ಇದೆ ಇನ್ನೂ ಚೆನ್ನಾಗಿರುತ್ತೆ ಅಂತ ಹೇಳ್ತಿದ್ರು. ಆದರೆ ಈಗ ಶುಕ್ರ ದಶದಲ್ಲೇ ನನಗೆ ತುಂಬ ಲಾಸ್ ಆಗ್ತಾ ಇದೆ, ನಾನು ಹಾಕಿರೋ ಇನ್ವೆಸ್ಟ್ಮೆಂಟ್ಸ್ ಎಲ್ಲನೂ ಕೂಡ ಹೋಗ್ತಾ ಇದೆ, ಎಷ್ಟು ಚೆನ್ನಾಗಿ ನಡೀತಾ ಇತ್ತು ಫ್ಯಾಕ್ಟ್ರಿ ವರ್ಕ್ ಆಗ್ತಾ ಇಲ್ಲ ಇವಾಗ, ಮತ್ತೆ ಎಗೈನ್ ಪ್ರಾಬ್ಲಮ್ ಕೋವಿಡಲ್ಲಿ ಆಗ್ತಲ್ಲ ಆ ರೀತಿ ಸಮಸ್ಯೆ ಆಗ್ತಾ ಇದೆ. ಕರೆಕ್ಟ್ ಅಲ್ವಾ? ನಿಮ್ಮ ಲೈಫಲ್ಲೂ ಕೂಡ ಈ ರೀತಿ ಸಮಸ್ಯೆಗಳು ಆಗಿರಬಹುದು, ನೀವು ಅನುಭವಿಸ್ತಾ ಇರಬಹುದು. ಆರ್ಥಿಕವಾಗಿ ನಾನು ಯಾವ ರೀತಿ ಒಂದು ಪೂಜೆ ಮಾಡಿದ್ರೆ ನನಗೆ ರಾಜಯೋಗ ಸಿಗುವಂತಹ ಒಂದು ಸಿಚುವೇಶನ್. ರಾಜಯೋಗ ಅಂದರೆ ಏನು? ನಿಮಗೆ ಧನ ಅಂದರೆ ದುಡ್ಡಿನ ಒಂದು ಸುರಿಮಳೆ ಆಗುತ್ತಾ, ಹೆಚ್ಚೆಚ್ಚಾಗಿ ದುಡ್ಡು ನಿಮಗೆ ಇದಾಗತ್ತಾ, lakshmikataaksha ಚೆನ್ನಾಗಿರುತ್ತಾ? ಧನ ಯಾವಾಗಲೂ ಅಷ್ಟೇ, ರಾಜಯೋಗ ಅಂತ ಅನ್ನೋದಕ್ಕಿಂತಲೂ ಧನಸ್ಥಾನ ಯಾವ ರೀತಿ ಇರುತ್ತೆ ಅದ್ರ ಮೇಲೆ ಕೂಡ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಸಿ ಜನರಿಕಾಗಿ ನಿಮ್ಗೆ ಹೇಳ್ತಿರ್ಬೋದು, ಮೇಷರಾಶಿ ತುಂಬ ಚೆನ್ನಾಗಿದೆ, ಕರ್ಕಾಟಕ ರಾಶಿ ತುಂಬ ಚೆನ್ನಾಗಿದೆ, ಅಥವಾ ನಿಮಗೆ ಮಕರ ರಾಶಿ ಸೂಪರ್ವಾಗಿ ನಡೀತಾ ಇದೆ, ಮುಟ್ಟಿದ್ದೆಲ್ಲ ಚಿನ್ನ ಅಂತೆಲ್ಲ ಹೇಳಿ. ಆದರೆ ನಿಮ್ಮ ಜಾತಕದಲ್ಲೂ ಸಹ ಆ ರೀತಿಯಾದ ಒಂದು ಕಾಂಬಿನೇಷನ್ಸ್ ಇದ್ರೇ ನಿಮಗೆ ಅದು ವರ್ಕ್ ಆಗೋದು, ಕರೆಕ್ಟ್ ಅಲ್ವಾ? ಎಷ್ಟು ಜನ ಹೇಳ್ತಿರ್ತಾರೆ, ಎಷ್ಟು ಜನ ಅದನ್ನ ವಿಶ್ಲೇಷಣೆ ಮಾಡಿಸ್ಲಿಕ್ಕೂ ಅಥವಾ ವಿಶ್ಲೇಷಣೆ ಮಾಡಿಸ್ಬೇಕಾ ಬೇಡವಾ ಅಂತಲೂ ಕೂಡ ಗೊಂದಲದಲ್ಲಿ ಇರ್ತೀರ. ಸೊ ಬಟ್ ನೋಡ್ಕೊಳ್ಳಿ, ವಿಶ್ಲೇಷಣೆ ಮಾಡಿಸ್ಬೇಕು ಬಿಡಬೇಕು ಅದು ಖಂಡಿತ ನಿಮ್ಮ ವೈಯಕ್ತಿಕವಾಗಿರುವಂತಹ ಒಂದು ಡಿಸಿಷನ್ ಆಗಿರ್ಬೋದು. ಆದರೆ ಧನಸ್ಥಾನ ಅಂದರೆ ನಿಮ್ಮ ಜಾತಕಗಳಲ್ಲಿ ಎರಡನೇ ಮನೆ ಮತ್ತು ಹನ್ನೊಂದನೇ ಮನೆ, ಇವೆರಡು ಮನೆಗಳಲ್ಲಿ ಸೂಪರ್ ಆಗಿರೋಂಥ ಪ್ಲಾನೆಟ್ಸು ಯಾವುದು? Super planets. Again super planets ಯಾವಾಗ ಆಗುತ್ತೆ? ನೀವು ಯಾವ ರಾಶಿಗಳಲ್ಲಿ ಅಥವಾ ಯಾವ ಲಗ್ನದಲ್ಲಿ ಹುಟ್ಟಿರ್ತೀರ. ಅದರಲ್ಲೂ ಜನರಿಕ್ ಆಗಿ ಅಂದರೆ ವಿಶೇಷವಾಗಿ ಹೇಳಬೇಕು ಅಂದರೆ ಸೂರ್ಯ ಇದ್ದರೆ ಎರಡನೇ ಮನೆ ಸೂಪರ್, ತುಂಬ ಚೆನ್ನಾಗಿದೆ. ಶುಕ್ರ ತುಂಬ ಚೆನ್ನಾಗಿರುತ್ತೆ, ಗುರು, ಈ ರೀತಿಯಾದ ಒಂದು ಪಾಸಿಟಿವ್ ಪ್ಲಾನೆಟ್ಸ್ ಅಂತ ನಾವೇನು ಹೇಳ್ತೀವಿ, ಧನಸ್ಥಾನ ಧನ ಲಾಭವನ್ನು ಕೊಡುವಂತಹ ಪಾಸಿಟಿವ್ ಪ್ಲಾನೆಟ್ಸು ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ವಿಶೇಷ ಅಂದರೆ ರಾಹು ಕೇತುಗಳಿದ್ದಾಗ ನಿಮಗೆ ಧನಾಗಮನ ಯಾವ ರೀತಿ ಅಂದರೆ ಅನ್ನೋನ್ ಸೋರ್ಸಸ್ಸಿಂದನೂ ಆಗುತ್ತೆ. ಅಂದರೆ ನೀವು ಎಲ್ಲೋ ಒಂದು ಕಡೆ ಇನ್ವೆಸ್ಟ್ ಮಾಡಿರ್ತೀರ, ಯಾವಾಗೋ ಏನೋ ಒಂದು ಇನ್ವೆಸ್ಟ್ ಮಾಡಿರ್ತೀರ, ಬಿಟ್ಬಿಟ್ಟಿರ್ತೀರ, ನಿಮಗೆ ಅದರ ಒಂದು ಲಾಭ ಎಷ್ಟೋ ವರ್ಷಗಳಾದಮೇಲೆ ಬರುತ್ತೆ, ನಿಮಗೆ ಗೊತ್ತಿರೋದೇ ಇಲ್ಲ. ಮೇಡಮ್ ನಮ್ಮದೊಂದು ಪ್ರಾಪರ್ಟಿ ಇತ್ತಂತೆ ಮೇಡಮ್, ನಮಗೆ ಗೊತ್ತೇ ಇಲ್ಲ, ಅಥವಾ ನಮ್ಮ ಒಂದು ನಮ್ಮ ತಾತ ಇರ್ಬೋದು, ನಮ್ಮ ತಂದೆ ಇರ್ಬೋದು, ಯಾರಿಗೋ ಒಂದು ದುಡ್ಡು ಕೊಟ್ಟಿದ್ರು ನಮಗದು ಇವಾಗ ಬಂದು ರಿಟರ್ನ್ ಮಾಡಿದ್ರು ನಮ್ಗೆ ಅದು ಗೊತ್ತೇ ಇಲ್ಲ. ಈ ರೀತಿ ಅನ್ನೋನ್ ಸೋರ್ಸಸ್ ನಿಮಗೆ ಗೊತ್ತೇ ಇರೋದಿಲ್ಲ, ಆ ಒಂದು ಪೊಸಿಷನಿಂದ ಆ ಒಂದು ಜಾಗದಿಂದ ನಿಮಗೆ ದುಡ್ಡಿನ ಒಂದು ಹಣದ ಗಳಿಕೆ ಆಗುತ್ತೆ ಅಂತ ಹೇಳಿ. ಅಂದರೆ ಆ ರೀತಿಯಾದ ಅನ್ನೋನ್ ಸೋರ್ಸಸ್ಸಿಂದಲೂ ಕೂಡ ನಿಮಗೆ ಲಾಭ ಬರುವಂಥ ಚಾನ್ಸಸ್ಸು ತುಂಬಾ ಹೆಚ್ಚಾಗಿರುತ್ತೆ. ಎರಡನೇ ಮನೆಯಲ್ಲಿ ಮತ್ತು ಹನ್ನೊಂದನೇ ಮನೆಯಲ್ಲಿ, ಈವನ್ ಹನ್ನೊಂದನೇ ಮನೆಯಲ್ಲೂ ಅಷ್ಟೇ, ಎಂಟನೇ ಮನೆಯಲ್ಲೂ ಕೆಲವೊಂದು ಶುಭ ಗ್ರಹಗಳಿದ್ದಾಗ, ಪಾಸಿಟಿವ್ ಪ್ಲಾನೆಟ್ಸ್ ಇದ್ದಾಗಲೂ ಕೂಡ ನಿಮಗೆ ವಿಶೇಷವಾಗಿರುವಂಥ ಪಾಸಿಟಿವ್ ಪ್ಲಾನೆಟ್ಸ್ ಯಾವುದದು? ಸೂರ್ಯ, ಚಂದ್ರ, ಗುರು ಮತ್ತು ವಿಶೇಷವಾಗಿ ಈವನ್ ಕೆಲವು ಪೊಸಿಷನ್ಸಲ್ಲಿ ರಾಹುವನ್ನು ಸಹ ನಾವು ಪರಿಗಣಿಸ್ತೀವಿ. ಇವೆಲ್ಲ ಪ್ಲಾನೆಟ್ಸ್ ಇದ್ದಾಗ ನಿಮ್ಮ ಲೈಫಲ್ಲಿ ಎರಡನೇ ಮನೆ ಹನ್ನೊಂದನೇ ಮನೆಯಲ್ಲಿದ್ದಾಗ ತುಂಬಾ ಅನ್ನೋನ್ ಸೋರ್ಸಸ್ಸಿಂದ ನಿಮಗೆ ದುಡ್ಡಿನ ಆಗಮನ ಆಗುವಂಥದ್ದು. ಮತ್ತು ಈ ರೀತಿಯಾದ ಒಂದು ಪೂಜೆಯನ್ನು ಸಹ ನೀವು ಮನೆಯಲ್ಲಿ ಮಾಡೋದ್ರಿಂದ, ನಾನೀಗ ತಿಳಿಸ್ಕೊಡುವಂತಹ ವಿಶೇಷವಾಗಿರುವಂತಹ ಪೂಜೆ, ವಿಶೇಷವಾಗಿರುವಂತಹ ಒಂದು ಪರಿಹಾರ, ಈ ರೀತಿಯಾದ ಪೂಜೆಯನ್ನು ನೀವು ಶುಕ್ರವಾರ ಶುಕ್ರವಾರ, ಹೌದು ಶುಕ್ರವಾರ ಅಂದ ತಕ್ಷಣನೇ ಮೊದಲು ಬರೋದು ಹೆಣ್ಣು ಮಕ್ಕಳು, ಏನೆಲ್ಲ ಸಂಭ್ರಮ ಮಾಡ್ತೀರಾ, ಏನೆಲ್ಲ ಅದ್ಭುತವಾಗಿ ಆ ಒಂದು ಮಹಾಲಕ್ಷ್ಮಿನ ಒಲಿಸ್ಕೊಳ್ಬೇಕು ಅಂತ ನೀವು ಎಷ್ಟೆಲ್ಲ ವಿಶೇಷವಾಗಿರುವಂಥ ವ್ರತಗಳಿರ್ಬೋದು, ವಿಶೇಷವಾಗಿರುವಂಥ ಪೂಜೆಗಳು, ಮೇಡಮ್ ನೀವು ಹೇಳಿ ನಾವು ಈ ರೀತಿ ಪೂಜೆ ಮಾಡಿ ಅಂತ ಎಷ್ಟು ಜನ ಕೇಳಿದ್ದೀರಾ ಗೊತ್ತಾ? ತುಂಬ ಜನ ಕೇಳಿದರೆ ತುಂಬ ಜನಕ್ಕೂ ಅದು ನಿಮಗೆ ಬೆನಿಫಿಟ್ ಸಹ ಆಗಿದೆ. ಸೊ ಆರ್ಥಿಕವಾಗಿ ಏನಾದರೂ ನಮ್ಮ ಮನೆಯಲ್ಲಿ ಒಂದು ವಿಶೇಷವಾಗಿರುವಂತಹ ದುಡ್ಡು ಯಾವಾಗಲೂ ನಿಲ್ತಾ ಇರಬೇಕು, ಸಮಸ್ಯೆಗಳು ಯಾವಾಗಲೂ ಬರದೇ ಇರೋ ರೀತಿಯಲ್ಲಿ ಖುಷಿ ಖುಷಿಯಾಗಿ ಜೀವನದಲ್ಲಿ ನಾವೆಲ್ಲ ಚೆನ್ನಾಗಿರಬೇಕು. ಈ ರೀತಿಯಾಗಿ ಯಾವ ಒಂದು ಪೂಜೆ ಮಾಡ್ಕೊಳ್ತಾ ಬರ್ತಾ ಇದ್ರೆ ನಮ್ಮ ಲೈಫಲ್ಲಿ ಯಾವಾಗ ನಮಗೆ ಚೆನ್ನಾಗಾಗುತ್ತೆ, ಯಾವ ರೀತಿಯಲ್ಲಿ ನಮ್ಗೆ ಒಳ್ಳೇದಾಗುತ್ತೆ ತಿಳಿಸ್ಕೊಡಿ ಅಂತ ತುಂಬ ಜನ ಕಮೆಂಟ್ ಸೆಕ್ಷನ್ ಕೇಳಿದ್ರಿ. ಸೊ ನಿಮಗೋಸ್ಕರನೇ ಈ ಕಾರ್ಯಕ್ರಮ. ಎಸ್, ನಾನು doctor Vinutha Rajesh. Star Destiny ವೀಕ್ಷಕರು ಇತ್ತೀಚೆಗೆ ತುಂಬ ಜನ ನನಗೆ ಪಾಸಿಟಿವ್ ಆಗಿ ಕಮೆಂಟ್ ಕೊಡ್ತಾ ಇರೋಂಥದ್ದು, ಮಾಡ್ತಾರಂತಹ ಪರಿಹಾರಗಳಿಗೆ ನಿಮಗೆ ವರ್ಕ್ ಆಗಿದೆ ಅಂತ ನನಗೆ ತಿಳಿಸ್ಕೊಡ್ತಾ ಇದ್ದೀರಲ್ಲ, ಅದೇ ನನಗೆ ತುಂಬ ಸಂತೋಷ. ಇದರ ಜೊತೆಗೆ ಕನ್ಸಲ್ಟೇಷನ್ ನೀವು ತುಂಬ ಜನ ನನಗೆ ಟ್ರೈ ಮಾಡ್ತಿದ್ದೀರಾ ಕನೆಕ್ಟ್ ಮಾಡಲಿಕ್ಕೆ. ದಯವಿಟ್ಟು ಹತ್ತು ಗಂಟೆಯಿಂದ ಏಳು ಗಂಟೆಗೆ ಕಾಲ್ ಮಾಡಿ, ಯಾಕಂದರೆ ಆಫ್ ಟೈಮಿಂಗ್ಸಲ್ಲಿ ನೀವು ಕಾಲ್ ಮಾಡಿದಾಗ ನಿಮ್ಮ ಕಾಲ್ಸ್ ಮಿಸ್ ಆಗುತ್ತೆ, ನಮ್ಮ ಸ್ಟಾಫ್ ನಿಮಗೆ ರೀಚ್ ಮಾಡಲಿಕ್ಕೆ ಕಷ್ಟ ಆಗುತ್ತೆ. ಸೊ ನಿಮ್ಗೆ ಕಾಣ್ತಿರೋಂಥ ನಂಬರ್ಸ್ಗೆ ನೀವು ಕನ್ಸಲ್ಟೇಷನ್ ತೊಗೊಳೋದಕ್ಕೆ ಖಂಡಿತ ನೀವು ಕೇಳ್ಕೊಬಹುದು. ನಮ್ಮ ಸ್ಟಾಫ್ ನಿಮಗೆ ಗೈಡ್ ಮಾಡ್ತಾರೆ ಯಾವ ರೀತಿಯಲ್ಲಿ ನೀವು ನನ್ನ ಹತ್ರ ಅಪಾಯಿಂಟ್ಮೆಂಟ್ ತೊಗೊಳ್ಬಹುದು ಅಂತ ಹೇಳಿ. ಸೊ ಯಾವ ಒಂದು ಪರಿಹಾರ ಮಾಡಬೇಕು, ಯಾವ ರೀತಿ ಪೂಜೆ ಮಾಡಬೇಕು ಮೇಡಮ್? ಶುಕ್ರವಾರನೇ ಇಟ್ಕೊಳ್ಳಿ ಈ ಒಂದು ಪೂಜೆ ಮಾಡಲಿಕ್ಕೂ ಅಷ್ಟೇ. ಶುಕ್ರವಾರ ತುಂಬ ಒಳ್ಳೆಯ ಸಮಯ. ಎಷ್ಟೇ ಕಷ್ಟ ಆಗಲಿ, ಹೆಣ್ಮಕ್ಳು ಕೆಲ್ಸಕ್ಕೆ ಹೋಗ್ತಿರೋಂಥವ್ರು ಇರ್ಬೋದು, ಮೇಡಮ್ ನಾವು ಎಷ್ಟು ಪ್ರಯತ್ನ ಮಾಡ್ತೀವಿ ಮೇಡಮ್ ಶುಕ್ರವಾರ ಪೂಜೆ ಮಾಡಬೇಕು ಅಂತ ಹೇಳಿ ನಾನು ಕೆಲ್ಸಕ್ಕೆ ಹೋಗ್ತಿರ್ತೀನಿ, ಖಂಡಿತ ಮಾಡಲಿಕ್ಕಾಗಲ್ಲ. ಸಂಜೆ ಅಂತೂ ನೀವು ಈ ಒಂದು ಪೂಜೆ ಮಾಡಲಿಕ್ಕೆ ಖಂಡಿತ ನಿಮ್ಮನ್ನು ನೀವು ಫ್ರೀ ಮಾಡ್ಕೊಳ್ಳಿ. ಗೋಧೂಳಿ ಮುಹೂರ್ತ, ವಿಶೇಷವಾಗಿ ಗೋಧೂಳಿ ಮುಹೂರ್ತ ಅಂದರೆ ಏನು? ಆಗಿನ ಕಾಲದಲ್ಲಿ ಹೆಚ್ಚಾಗಿ ಗೋವುಗಳು ಮನೆಗೆ ಬರುವಂತಹ ಸಮಯಕ್ಕೆ ನಾವು ತುಂಬ ಶುಭವಾಗಿರುವಂತಹ ಮುಹೂರ್ತ ಗೋಧೂಳಿ ಮುಹೂರ್ತ ಅಂತ ಹೇಳ್ತೀವಿ. ಸಂಜೆ ಯೂಶುವಲ್ ಆಗಿ ಐದೂವರೆಯಿಂದ ಒಂದು ಏಳು ಅಥವಾ ಆರೂವರೆ ಆರು ಮುಕ್ಕಾಲ್ವರೆಗೂ ಡಿಪೆಂಡಿಂಗ್ ಆನ್ the ಸೂರ್ಯೋದಯ ಮತ್ತು ಸೂರ್ಯಾಸ್ತದ ಪ್ರಕಾರವಾಗಿ ಆ ಒಂದು ಸಮಯ ನಮಗೆ ಸಿಗುತ್ತೆ. ಸಂಜೆ ಹೊತ್ತು ಶುಕ್ರವಾರ ಪೂಜೆ ಮಾಡಲೇಬೇಕಾ? ಈ ಒಂದು ಪೂಜೆ ಮಾಡೋದ್ರಿಂದನೇ ಸಿ ಸೈಂಟಿಫಿಕ್ ಆಗು ಕೂಡ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. Friday is a very important day. Even ಎಲ್ಲ ಬಿಸ್ನೆಸಸ್ಗಳಿಗೂ ಅಷ್ಟೇ ತುಂಬಾ ಒಳ್ಳೆಯದಾಗಿರುವಂಥದ್ದು. Not only ನಾವು ಸೌತ್ ಇಂಡಿಯಾದಲ್ಲಿರ್ಬೋದು, ಕರ್ನಾಟಕದಲ್ಲಿರ್ಬೋದು ಅಂತಲ್ಲ, ವಿಶೇಷವಾಗಿ ಎಲ್ಲ ಕಡೆ ನೀವು ನಂಬಲ್ಲ, ಬೇರೆ ದೇಶಗಳಲ್ಲೂ ಸಹ ತುಂಬಾ ಈ ಟೈಮಿಂಗ್ಸು, ಮುಹೂರ್ತಗಳು, ದಿನಗಳು ಮತ್ತು ಈ ದೇವತೆಗಳನ್ನ ಆರಾಧನೆ ಮಾಡುವಂಥದ್ದು, ಮಂತ್ರಗಳ ವಿಶೇಷತೆ ಇರಬಹುದು, ಮತ್ತು ಪೂಜೆ ಮಾಡುವಂತಹ ವಿಧಾನಗಳಿರಬಹುದು, ನಾವು ಹೇಳ್ಕೊಳ್ಳುವಂಥದ್ದು, ದೀಪ ಹಚ್ಚುವಂಥದ್ದು, ಇವೆಲ್ಲ ತುಂಬಾ ವಿಶೇಷವಾಗಿ ಫಾಲೋ ಮಾಡ್ತಾರೆ. ನಮ್ಮ ಒಂದು ಸಂಸ್ಕೃತಿನ ಬೇರೆ ದೇಶದಲ್ಲೂ ಹೆಚ್ಚೆಚ್ಚಾಗಿ ಇದನ್ನು ಫಾಲೋ ಮಾಡ್ತಾರೆ, ಲಾಭವನ್ನು ಸಹ ಪಡ್ಕೊಳ್ತಾ ಇದ್ದಾರೆ. ನೋಡಿ, ನೀವು ವಾಸ್ತುವನ್ನು ನೋಡಿ, ಚೈನಾದಲ್ಲಿ ಎಷ್ಟು ಜನ ಯೂಸ್ ಮಾಡಲ್ಲ, ಈವನ್ ಸಿಂಗಾಪುರಲ್ಲಿ ಇರ್ಬೋದು, ಮಲೇಷ್ಯಾ ಇರ್ಬೋದು, ಎಲ್ಲ ಎಷ್ಟೆಷ್ಟು ವಿಶೇಷವಾಗಿರುವಂತಹ not only even U S ಇರ್ಬೋದು, ಯು ಕೆ ಇರ್ಬೋದು, ಪ್ರತಿಯೊಂದು ದೇಶಗಳಲ್ಲೂ ವಾಸ್ತು ಅನ್ನುವಂಥದ್ದು ಮತ್ತು ನಮ್ಮ ಒಂದು ಜ್ಯೋತಿಷ್ಯ ಪ್ರಕಾರ ಪೂಜೆಗಳು ಮಾಡುವಂಥದ್ದು, ಮಂತ್ರಗಳು ಹೇಳುವಂಥದ್ದು, ಮನೇಲಿ ಹೋಮಗಳು ಮಾಡುವಂಥದ್ದು, ಅಗ್ನಿಹೋತ್ರ ಮಾಡುವಂಥದ್ದು ಪ್ರತಿಯೊಂದನ್ನು ಸೂಪರ್ಬಾಗಿ ಫಾಲೋ ಮಾಡ್ತಾರೆ. ಈ ಸಮಯ ಅಂದರೆ ಆ ಸಮಯಕ್ಕೆ ದೀಪ ಹಚ್ತಾರೆ, ಈ ಸಮಯಕ್ಕೆ ಮಂತ್ರ ಹೇಳಬೇಕು, ಆ ಸಮಯಕ್ಕೆ ಮಂತ್ರ ಹೇಳ್ತಾರೆ. ಮುಹೂರ್ತಗಳನ್ನ ತುಂಬಾ ವಿಶೇಷವಾಗಿ ಫಾಲೋ ಮಾಡ್ತಾರೆ. ನಮ್ಮಲ್ಲೇನೆ ಇವತ್ತಾಗಲ್ಲ ಮೇಡಮ್, ನಾಳೆ ಮಾಡಬಹುದಾ? ಎಷ್ಟು ಜನ ಕೇಳಲ್ಲ ಹೇಳಿ, ಇವತ್ತು ಮಿಸ್ ಆಗೋಯ್ತು ಮೇಡಮ್, ಬೆಳಿಗ್ಗೆ ಎದ್ದೊಳಕ್ಕಾಗಲಿಲ್ಲ, ನಾಳೆ ಮಾಡಬಹುದಾ? ಫಾಲೋ ಕರೆಕ್ಟಾಗಿ ಡೆಡಿಕೇಶನ್. ಲಕ್ಷ್ಮಿಯನ್ನು ಖುಷಿ ಖುಷಿಯಾಗಿ ಬರ ಮಾಡ್ಕೋಬೇಕು. ಆಕೆ ಕೊಡಬೇಕು, ನಾನು ಕೊಡ್ತೀನಿ ಕೊಡ್ತೀನಿ ಅಂತ ಹೆಚ್ಚಾಗಿ ಕಾಯ್ತಿರ್ತಾಳೆ. ಡೆಡಿಕೇಶನ್ ಆ್ಯಂಡ್ ಕಮಿಟ್ಮೆಂಟ್. ಈ ಸಮಯಕ್ಕೆ ಮೇಡಮ್ ನಾವು ಹೇಳ್ತೀವಿ, ನೀವು ಹೇಳಿ ಟೈಮಿಂಗ್ಸು ನಾವು ಮಾಡ್ತೀವಿ ಅನ್ನೋರು ಕೂಡ ಎಷ್ಟು ಜನ ಲಾಭ ಪಡ್ಕೊಂಡಿಲ್ಲ. ಬೇರೆಯವರೆಲ್ಲ ಯಾವ ಒಂದು ಪೂಜೆನೂ ಮಾಡಲ್ಲ, ಏನೂ ಕಷ್ಟ ಪಡಲ್ಲ ಅಂಥವ್ರ ಮನೇಲಿ ಇರ್ತಾರೆ, ಮಾಡ್ತಿರ್ತಾರೆ, ಆದರೆ ನಿಮಗೆ ಅವರು ಹೇಳ್ಕೊಳ್ತಿರಲ್ಲ. ಅಷ್ಟೇ ಸಿಂಪಲ್ ವ್ಯತ್ಯಾಸ. ಎಷ್ಟು ಜನ ಅದನ್ನು ಹೇಳ್ಕೊಳ್ತಾರೆ, ಅಯ್ಯೋ ನಾನು ಎಷ್ಟೆಲ್ಲ ಪೂಜೆ ಮಾಡ್ತೀನಿ ಆದರೂ ಆಗ್ತಿರಲ್ಲ ಅಂತ ಹೇಳಿ. ಬಟ್ ಈ ಸಿಂಪಲ್ ಆಗಿರುವಂತಹ ಸೊಲ್ಯೂಷನ್ ಮಾಡಿ ಡೆಫಿನೆಟ್ಲಿ ನೀವು ಹೇಳ್ತಿರಲ್ಲ ಇಷ್ಟೊಂದು ಈಸಿಯಾಗಿತ್ತ ಮೇಡಮ್ ಅಂತ ನೀವೇ ಕೂಡ ಯೋಚನೆ ಮಾಡ್ತೀರಾ. ಸೊ ಕೊಬ್ಬರಿ ಎಣ್ಣೆ, ಹೌದು, ವಿಶೇಷವಾಗಿ ಕೊಬ್ಬರಿ ಎಣ್ಣೆನ ಉಪಯೋಗಿಸ್ಬೇಕು. ಐದು ದೀಪಗಳು ಅಂದರೆ ಐದು ಮುಖಗಳಿರುವಂತಹ ಯಾವುದೇ ದೀಪ ಇರಲಿ ನಿಮ್ಮ ಮನೆಯಲ್ಲಿ, ಯಾವುದೋ ಒಂದು ಸಿಂಪಲ್ ಆಗಿರುವಂತಹ ಏನು ಹಿತ್ತಾಳೆಯಲ್ಲಿರುವಂತಹದ್ದು ಇರಬಹುದು, ತಾಮ್ರದ ದೀಪನೂ ಇರಬಹುದು, ಅಥವಾ ಮನೇಲಿ ಇಲ್ಲ ಅಂತಂದರೆ ನೀವು ಅಂಗಡಿಗಳಲ್ಲಿ ತುಂಬಾ ಸಿಂಪಲಾಗಿ ವೆರಿ ಲೆಸ್ ಕಾಸ್ಟ್ಲಿ ಚೀಪಾಗಿರುವಂಥದ್ದನ್ನೇ ಹೇಳ್ತಾ ಇದ್ದೀನಿ. ಮಣ್ಣಿನ ಹಣತೆಯೂ ಸಹ ನೀವು ಉಪಯೋಗಿಸಬಹುದು. ಸೊ ಮಣ್ಣಿನ ಹಣತೆ ತಗೊಳ್ಳಿ, ಐದು ಮುಖಗಳಿರುವಂತಹ ದೀಪ. ಸೊ ಕೆಳಗಡೆ ಅಕ್ಕಿಯನ್ನು ಇಡಿ, ಒಂದು ತಟ್ಟೆ ತಗೊಳ್ಳಿ. ಫಸ್ಟು ಅಕ್ಕಿಯನ್ನು ಇಡಿ, ದೀಪವನ್ನು ಇಡಿ, ಕೊಬ್ಬರಿ ಎಣ್ಣೆನ ಉಪಯೋಗಿಸಿ ಐದು ಬತ್ತಿಗಳನ್ನ ಹಾಕಿ ಸಂಜೆ ಹೊತ್ತು ಗೋಧೂಳಿ ಮುಹೂರ್ತದಲ್ಲೇ ಈ ಒಂದು ದೀಪವನ್ನು, ಈ ಒಂದು ದೀಪದ ಆರತಿಯನ್ನು ನೀವು ವಿಶೇಷವಾಗಿ ಎಲ್ಲ ದೇವರು, ನಾನು ವಿಶೇಷವಾಗಿ ನಾನು ಮಹಾಲಕ್ಷ್ಮಿ ಫೋಟೋನೇ ಇಟ್ಟ ಮಾಡಬೇಕು ಖಂಡಿತ ಇಲ್ಲ. ನಿಮ್ಮ ಮನೆಯಲ್ಲಿ ಯಾವ ದೇವರುಗಳು, ದೇವರ ಮನೆಯಲ್ಲಿ ನೀವು ಯಾವ ದೇವರುಗಳನ್ನ ನೀವು ಪ್ರತಿಷ್ಠಾಪನೆ ಮಾಡಿರ್ತೀರಾ ಆ ದೇವರುಗಳನ್ನೇ ನೀವು ಖಂಡಿತ ಪೂಜೆ ಮಾಡಬಹುದು. ಆರತಿಯನ್ನು ಮಾಡಬೇಕು, ಆರತಿಯನ್ನು ಮಾಡಿ ಕೆಳಗಡೆನ ಇಡಬೇಕು. ಆರತಿ ಮಾಡುವಂಥ ಸಮಯದಲ್ಲಿ ನೀವು ಯಾವ ಒಂದು ಲಕ್ಷ್ಮೀ ಸಹಸ್ರನಾಮವನ್ನು ಹೇಳ್ಕೋಬಹುದು, ಲಕ್ಷ್ಮೀ ಸ್ತೋತ್ರವನ್ನು ಹೇಳ್ಕೋಬಹುದು. ಮಹಾಲಕ್ಷ್ಮಿ ಚ ವಿದ್ಮಹೆ ವಿಷ್ಣು ಪತ್ನಿ ಚ ಧೀಮಹಿ ತನ್ನೋ ಲಕ್ಷ್ಮಿ ಪ್ರಚೋದಯಾತ್, ಈ ಒಂದು ಸಿಂಪಲ್ ಗಾಯತ್ರಿ ಮಂತ್ರವನ್ನು ಸಹ, ಗಾಯತ್ರಿ ಲಕ್ಷ್ಮಿಯ ಮಂತ್ರವನ್ನು ಸಹ ನೀವು ಪಠನೆ ಮಾಡಬಹುದು. ಯಾವ ಒಂದು ಮಂತ್ರ ಆಗುತ್ತೆ ನಿಮಗೆ ಹೇಳ್ಕೊಳಕ್ಕಾಗತ್ತೆ, ಇಲ್ಲ ನನಗೆ ಹೇಳ್ಕೊಳಕ್ಕೂ ಬರೋದಿಲ್ಲ, ಪ್ಲೇ ಮಾಡ್ಬೋದು. ಈಗೆಲ್ಲ ಎಷ್ಟೆಲ್ಲ ನಿಮಗೆ ಯೂಟ್ಯೂಬಲ್ಲಿ ಸಿಗತ್ತೆ, ಗೂಗಲ್ ಸರ್ಚ್ ಮಾಡಿ ಸಿಗತ್ತೆ, ವಾಟ್ಸಪ್ಪಲ್ಲಿ ಎಷ್ಟು ಜನ ಕಳಿಸ್ತಾನೆ ಇರ್ತೀರಾ, ವಿಶೇಷವಾಗಿರುವಂತಹ ಮಂತ್ರಗಳನ್ನೆಲ್ಲ ಫಾರ್ವರ್ಡ್ ಮಾಡ್ತಾನೆ ಇರ್ತಾರೆ. ಅಂಥ ಮಂತ್ರಗಳನ್ನೂ ಸಹ ನೀವು ಪ್ಲೇ ಮಾಡಿ ಬಿಡಬಹುದು. ಸಾಧ್ಯ ಆದರೆ ಹೇಳ್ಕೊಳ್ಳಿ, ಯಾಕಂದರೆ ಮಂತ್ರವನ್ನು ಪಠನೆ ಮಾಡಿದಾಗ ನಮ್ಮ ಒಂದು ಎನರ್ಜೀಸ್ ಆ ಒಂದು ಒಂದು ಲೇಯರ್ ಆಗಿ ಪ್ರಭಾವಳಿ ರೀತಿಯಲ್ಲಿ ಅಲ್ಲಿ ಪರಿವರ್ತನೆ ಆಗುತ್ತೆ. ಸೊ ಇಂಥ ಸಿಂಪಲ್ ಸಿಂಪಲ್ ಪರಿಹಾರಗಳು ನೀವು ಮನೇಲಿ ಮಾಡ್ಕೊಳ್ಳೋದ್ರಿಂದ ಎಷ್ಟೋ ಒಂದು ಆರ್ಥಿಕ ಆರ್ಥಿಕವಾಗಿ ನೀವು ನಿಮ್ಮ ಒಂದು ಇಂಪ್ರೂವ್ಮೆಂಟ್ಸ್ನ ನೀವು ಖಂಡಿತ ನೋಡಬಹುದು. ಸೊ ಫಾಲೋ ಮಾಡಿ. ಏನೇ ಡೌಟ್ಸ್ ಇದ್ದರೂ ಕಮೆಂಟ್ ಸೆಕ್ಷನಲ್ಲಿ ನೀವು ಖಂಡಿತ ಕೇಳ್ಬೋದು. ನಾನು ನಿಮಗೆ ಸಾಧ್ಯ ಆದಾಗ ಪರಿಹಾರಗಳು ನಿಮಗೆ ಖಂಡಿತ ತಿಳಿಸ್ಕೊಡ್ತೇನೆ. ಸೊ ಇದು ಒಳ್ಳೆಯದಾಗಲಿ, ಆ lakshmikataaksha ನಿಮ್ಮ ಮನೇಲಿ ಸದಾ ಕಾಲ ಆರ್ಥಿಕವಾಗಿ ನೆಲೆಸಲಿ ಅಂತ ನಾನು ಸಹ ಪ್ರಾರ್ಥನೆ ಮಾಡ್ತೀನಿ. ಸರ್ವೇ ಜನ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು. ಧನ್ಯವಾದಗಳು.